ದೇಶದಲ್ಲಿ ಇವತ್ತು ಲೋಕಸಭೆಯ ಆರನೇ ಹಂತದ ಚುನಾವಣೆ ನಡೀತಾ ಇದೆ. ಸುಮಾರು ಎಂಟುನೂರ ಎಂಬತ್ತೊಂಬತ್ತು ಅಭ್ಯರ್ಥಿಗಳ ಹಣೆ ಬರಹ ಇವತ್ತು ನಿರ್ಧಾರವಾಗುತ್ತೆ. ದೇಶದ ಆರನೇ ಹಂತದ ಚುನಾವಣೆ ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಡ್ತೀನಿ. ಲೋಕಸಭೆ ಚುನಾವಣೆಯ ಆರನೇ ಹಂತದ ಮತದಾನ ಬಿರುಸಿನಿಂದ ಶುರುವಾಗಿದೆ. ಐವತ್ತೆಂಟು ಕ್ಷೇತ್ರಗಳಲ್ಲಿ ಒಟ್ಟು ಎಂಟುನೂರ ಎಂಬತ್ತೊಂಬತ್ತು ಅಭ್ಯರ್ಥಿಗಳ ಭವಿಷ್ಯ ಇವತ್ತು ನಿರ್ಧಾರವಾಗುತ್ತೆ. ಲೋಕಸಭಾ ಕಣದಲ್ಲಿ ಘಟಾನುಘಟಿಗಳಿಂದ ಈಗಾಗಲೇ ಮತದಾನ ಆರಂಭವಾಗಿದೆ. ಬಿಹಾರದ ಹತ್ತು, ದೆಹಲಿಯ ಏಳು, ಹೀಗೆ ಬೇರೆ ಬೇರೆ ಭಾಗದಲ್ಲಿ ಒಟ್ಟು ಐವತ್ತೆಂಟು ಇದೆ. ದೆಹಲಿಯಲ್ಲಿ ಕೇಂದ್ರ ಸಚಿವ ಜೈಶಂಕರ್ ಮತದಾನವನ್ನು ಮಾಡಿದ್ದಾರೆ. ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಕೂಡ ಮತದಾನವನ್ನ ಮಾಡಿದ್ದಾರೆ. ಘಟಾನುಘಟಿ ನಾಯಕರು ಈಗ ಮತದಾನ ಹಾಕ್ತಾ ಇರುವಂತಹ ದೃಶ್ಯಗಳು ಬರ್ತಾ ಇದೆ. ದೆಹಲಿಯ ಬಿಜೆಪಿ ಅಭ್ಯರ್ಥಿ ಬನ್ಸೂರಿ ಸ್ವರಾಜ್ ಕೂಡ ವೋಟಿಂಗ್ ಅನ್ನ ಮಾಡಿದ್ದಾರೆ. ಮಾಜಿ ಕ್ರಿಕೆಟಿಗ ಗೌತಮ್ ಗಂಭೀರ್ ಕೂಡ ಹಕ್ಕನ್ನ ಚಲಾವಣೆ ಮಾಡಿದ್ದಾರೆ. ಇವತ್ತು ಅತ್ಯಂತ ಮಹತ್ವದ ದಿನ ಆ ಭಾಗದಲ್ಲಿ. ಹರಿಯಾಣ ಮಾಜಿ ಸಿಎಂ ಮನೋಹರ್ ಲಾಲ್ ಖಟ್ಟರ್ ಕೂಡ ಅಭ್ಯರ್ಥಿ ಕೂಡ ಅವರು ಲೋಕಸಭೆಗೆ, ಅವರು ಕೂಡ ಈಗ ಮತದಾನವನ್ನ ಮಾಡಿದ್ದಾರೆ. ಹರಿಯಾಣ ಸಿಎಂ ನಯಾಬ್ ಸಿಂಗ್ ಹಕ್ಕು ಚಲಾವಣೆ ಮಾಡಿದ್ದಾರೆ. ದೇಶದ ಆರನೇ ಹಂತದ ಚುನಾವಣೆ ನಡೀತಾ ಇದೆ. ಅದು ಬಿರುಸಿನ ಚುನಾವಣೆಯಾಗಿ ಪರಿವರ್ತನೆ ಆಗುವಂಥ ಎಲ್ಲ ಸಾಧ್ಯತೆ ಇರುತ್ತೆ. ಯಾಕಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನವಾಗ್ತಾ ಇದೆ. ದೇಶದ ಬೇರೆ ಬೇರೆ ಭಾಗದಲ್ಲಿ ಒಟ್ಟು ಐವತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ಮತದಾನ ನಡೀತಾ ಇದೆ. ಹರಿಯಾಣದ ಹತ್ತು ಹಾಗೂ ಬಿಹಾರದ ಹತ್ತು, ದೆಹಲಿಯ
ರಾಮಚಂದ್ರನ್ ಹಸು ಸಾಕಣೆ ಮಾಡಿ ಕೇವಲ ಹತ್ತು ಹಸುಗಳಿಂದ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಏಳು, ಅದೇ ರೀತಿ ಇನ್ಫ್ಯಾಕ್ಟ್ ಉತ್ತರ ಪ್ರದೇಶದ ಹದಿನೆಂಟು, ಹೀಗೆ ವಿವಿಧ ಭಾಗದಲ್ಲಿ ಮತದಾನ ನಡೀತಾ ಇದೆ. ಐವತ್ತೆಂಟು ಕ್ಷೇತ್ರಗಳ ಸುಮಾರು ಎಂಟುನೂರ ಎಂಬತ್ತೊಂಬತ್ತು ಅಭ್ಯರ್ಥಿಗಳ ಹಣೆಬರ ಇವತ್ತು ನಿರ್ಧಾರವಾಗುತ್ತೆ. ಭಾರಿ ಪ್ರಮಾಣದಲ್ಲಿ ಉತ್ಸಾಹ ಕಂಡು ಬರ್ತಾ ಇದೆ. ಇವತ್ತು ಬೆಳಗ್ಗಿಂದಲೇ ಏಳು ಗಂಟೆಯಿಂದಲೇ ಮತದಾನ ಆರಂಭವಾಗಿದೆ. ಹೀಗಾಗಿ ಎಲ್ಲ ಘಟಾನುಘಟಿಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಬೇಗ ಬಂದು ವೋಟ್ ಹಾಕ್ತಾ ಇದ್ದಾರೆ. ಕಾರಣ ಇವತ್ತು ಈ ಒಂದು ಸಂದರ್ಭದಲ್ಲಿ ನೋಡ್ತಾ ಇದ್ದಾರೆ, ಪ್ರಮುಖವಾಗಿ ದೆಹಲಿ ಸೇರಿದಂತೆ ಇನ್ನಿತರ ಭಾಗದಲ್ಲಿ ಬಿರುಸಿನ ವಾತಾವರಣ, ಬಿರುಸಿನ ಉತ್ಸಾಹ ಕಂಡು ಬರ್ತಾ ಇದೆ. ಇದ್ರ ಜೊತೆ ಜೊತೆಗೆ ಬಿಸಿಲು ಕೂಡ ಹೆಚ್ಚಾಗಿರುವಂಥ ಹಿನ್ನೆಲೆಯಲ್ಲಿ ಬೆಳಗಿನ ಜಾಗದಲ್ಲೇ ಹೆಚ್ಚಿನ ವೋಟಿಂಗ್ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನು ಪಡೆಯೋಣ. ನಮ್ಮ ದೆಹಲಿ ಪ್ರತಿನಿಧಿ ಹರೀಶ್ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಹರೀಶ್, ಯಾವ ರೀತಿ ಉತ್ಸಾಹ ಕಂಡು ಬರ್ತಾ ಇದೆ? ಅಫ್ಕೋರ್ಸ್ ಐವತ್ತೆಂಟು ಕ್ಷೇತ್ರ, ಇದರ ಜೊತೆ ಜೊತೆಗೆ ಕಳೆದ ಬಾರಿ ಕಂಪೇರ್ ಮಾಡಿದಾಗ ಕಡಿಮೆ ಲೋ ಪರ್ಸೆಂಟೇಜ್ ಆಫ್ ವೋಟಿಂಗ್ ಆಗಿತ್ತು ಈ ಒಂದು ಹಂತದಲ್ಲಿ. ಅಂದರೆ ಕೊನೆ ಹಂತದ ಆರನೇ ಹಂತದ ಮತದಾನಗಳಲ್ಲಿ ಸ್ವಲ್ಪ ಕಡಿಮೆ ಪರ್ಸೆಂಟೇಜ್ ಆಫ್ ಪೋಲಿಂಗ್ ಆಗಿತ್ತು. ಆದರೆ ಈಗ ನೋಡ್ತಾ ಇರೋ ಉತ್ಸಾಹ ತುಂಬ ಚೆನ್ನಾಗಿ ಕಂಡು ಬರ್ತಾ ಇದೆ. ಇದ್ರ ಜೊತೆ ಜೊತೆಗೆ ಉತ್ತರ ಭಾರತದಲ್ಲಿ ಬಿಸಿಲು ಕೂಡ ಹೆಚ್ಚಾಗಿರುವಂಥ ಹಿನ್ನೆಲೆಯಲ್ಲಿ ಆರಂಭದ ಹೊತ್ತಲ್ಲಿ ನಾವು ಹೆಚ್ಚಿನ ಮತದಾನವನ್ನು ನಿರೀಕ್ಷೆ ಮಾಡುವುದಾ?
ಆ ಹೌದು ಪ್ರಮೋದ್, ಬೆಳೆ ಬೆಳಗ್ಗೆನೆ ಹೆಚ್ಚು ಜನರು ಮತದಾನವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಮಧ್ಯಾಹ್ನ ಆಯ್ತು ಅಂತಂದ್ರೆ ನಲವತ್ತೈದು ನಲವತ್ತಾರು ಡಿಗ್ರಿಯಷ್ಟು ಬಿಸಿಲು ಏರಿಕೆ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಹೆಚ್ಚು ಮತದಾನ ಮಾಡಬೇಕು ಅನ್ನುವಂತಹ ದೃಷ್ಟಿಯಿಂದ ಬೆಳಿಗ್ಗೆನೆ ಸಾಕಷ್ಟು ಮಂದಿ ಬಂದು ಮತದಾನವನ್ನ ಮಾಡ್ತಾ ಇದ್ದಾರೆ. ನಾನೀಗ ನವದೆಹಲಿಯ ಗೋಲ್ ಮಾರ್ಕೆಟ್ ಬಳಿ ಇರ್ತಕ್ಕಂತಹ ಬೂತ್ ನಲ್ಲಿದ್ದೇನೆ. ನೋಡ್ತಾ ಇರ್ಬೋದು, ಬೂತ್ ಅನ್ನ ಸಂಪೂರ್ಣವಾಗಿ ಸಿಂಗರಿಸಲಾಗಿದೆ. ಮತ್ತೆ ಬೆಳಗ್ಗೆನೆ ಹೆಚ್ಚು ಜನ ಬಂದು ಕ್ಯೂ ನಿಂತಿದ್ದಾರೆ. ನೋಡಬಹುದು, ಸಾಕಷ್ಟು ಮಂದಿ ಬೂತ್ನ ಒಳಗೆ ಕ್ಯೂ ನಿಂತಿರುವಂತಹದ್ದು.
ಹೆಚ್ಚು ಮತದಾನ ಆಗ್ಬೇಕು, ಯಾಕಂದ್ರೆ ಇನ್ನೂ ತಡ ಆಗ್ತಾ ಹೋಗ್ತಾ ಇದ್ದ ಹಾಗೆ ಬಿಸಿಲು ಏರಿಕೆ ಆಗುತ್ತೆ. ನಲವತ್ತೈದು ನಲವತ್ತಾರು ಡಿಗ್ರಿಯಷ್ಟು ಬಿಸಿಲಿರುತ್ತೆ. ಹೀಗಾಗಿ ಕ್ಯೂನಲ್ಲಿ ನಿಲ್ಲೋದು ಕಷ್ಟ ಆಗುತ್ತೆ. ಹಾಗಾಗಿ ಎಷ್ಟೋ ಮಂದಿ ಮನೆಯಿಂದ ಹೊರಗಡೆ ಬರದೇ ಇರುವಂತ ಸಾಧ್ಯತೆ ಇದೆ. ಹಾಗಾಗಿ ಒಂದಷ್ಟು ಮಂದಿ ಬೆಳಗ್ಗೆನೆ ಬೇಗ ಬೇಗ ಬಂದು ಮತದಾನವನ್ನ ಮಾಡ್ತಾ ಇದ್ದಾರೆ. ಇವತ್ತು ಒಟ್ಟು ಐವತ್ತೆಂಟು ಕ್ಷೇತ್ರಗಳಿಗೆ ಮತದಾನ ನಡೀತಾ ಇರುವಂತಹದ್ದು ವಿವಿಧ ರಾಜ್ಯಗಳಲ್ಲಿ. ದೆಹಲಿಯ ಎಲ್ಲಾ ಕ್ಷೇ ಏಳು ಕ್ಷೇತ್ರಗಳಿಗೂ ಮತದಾನ ನಡೀತಾ ಇದೆ. ಹರಿಯಾಣದ ಎಲ್ಲ ಹತ್ತು ಕ್ಷೇತ್ರಗಳಿಗೂ ಮತದಾನ ನಡೀತಾ ಇದೆ. ಉತ್ತರ ಪ್ರದೇಶದ ಹದಿನಾಲ್ಕು, ಪಶ್ಚಿಮ ಬಂಗಾಳದ ಎಂಟು, ಒಡಿಶಾದ ಆರು ಲೋಕಸಭಾ ಕ್ಷೇತ್ರಗಳಿಗೆ ಇವತ್ತು ಮತದಾನ ನಡೀತಾ ಇರುವಂತಹದ್ದು. ಸಾಮಾನ್ಯವಾಗಿ ಈ ಬಾರಿ ಹೆಚ್ಚು ಬಿಸಿಲಿರೋದ್ರಿಂದ ಮತದಾನ ಕೂಡ ಕಡಿಮೆ ಆಗ್ತಾ ಇದೆ ಉತ್ತರ ಭಾರತದಲ್ಲಿ. ಆದ್ರೆ ದಕ್ಷಿಣ ಭಾರತದಲ್ಲಿ, ಕರ್ನಾಟಕದಲ್ಲಿ ಮತದಾನ ಹೆಚ್ಚಾಗಿದೆ, ತೆಲಂಗಾಣದಲ್ಲಿ ಮತದಾನ ಹೆಚ್ಚಾಗಿದೆ. ಆದ್ರೆ ಉತ್ತರ ಭಾರತದ ಬಹುತೇಕ ರಾಜ್ಯಗಳಲ್ಲಿ ಮತದಾನ ಕಡಿಮೆ ಆಗಿರುವಂತಹದ್ದು ನೋಡ್ತಾ ಇರ್ಬೋದು. ಮಹಿಳೆಯರು ಮಹಿಳೆಯೊಬ್ರು ವೋಟ್ ಹಾಕಿ ಬರ್ತಾ ಇದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಆಪ್ ಕೌನ್ಸಿ ಮುದ್ದೆ ಮೇ ಆಪ್ ವೋಟ್ ಹಾಕಿ?
मैं बस यहाँ का विकास हो अच्छे से और जो मतलब सारी फैस सारी जो यहाँ की समस्याएं हैं उनको सॉल्व हो, उसके लिए ही है।
ಓಕೆ,
हाँ जी।
ಅದೇ ಮತದಾನ ಮಾಡಿ ಬಂದು ಬಂದಂತವರು ಕೂಡ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಮೋದ್.
Thank you Harish ಎಲ್ಲ ಮಾಹಿತಿಗಾಗಿ. ನಿಜಕ್ಕೂ ಬಿರುಸಿನಿಂದ ವಾತಾವರಣ, ಇನ್ಫ್ಯಾಕ್ಟ್ ಬಿರುಸಿನಿಂದ ಮತದಾನ ಆಗ್ತಾ ಇರುವಂಥ ವಾತಾವರಣ ಕಂಡು ಬರ್ತಾ ಇದೆ.